ಜೀವನದಲ್ಲಿ ಬೇಗ ಶ್ರೀಮಂತರಾಗಬೇಕು, ಎಲ್ಲರಿಗಿಂತ ಮುಂದೆ ಬರಬೇಕು, ಯಾವುದೇ ಹಣಕಾಸಿನ ಸಮಸ್ಯೆಗಳು ಎದುರಾಗಬಾರದು ಅನ್ನೋದಾದರೆ ನಿಮಗೆ ಗೊತ್ತಿರಲಿ, ಯಾವುದೇ ಕಾರಣಕ್ಕೂ ಹೆಂಡತಿಗೆ ಗೊತ್ತಾಗದೆ ಹಾಗೆ ಈ ಕೆಲಸ ಮಾಡಿ. ಚಾಣಕ್ಯ ನೀತಿಯು ಸಂಬಂಧಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದೆ. ಪತಿ ಪತ್ನಿಯರ ವಿಚಾರದಲ್ಲೂ ಮಾರ್ಗದರ್ಶನ ಚಾಣಕ್ಯನ ಹಲವು ಮಾಹಿತಿ ನೀಡಿದ್ದಾರೆ. ಅದರಂತೆ ಪತಿ ಪತ್ನಿಯರ ಪರಸ್ಪರ ನಂಬಿಕೆ, ಪ್ರಾಮಾಣಿಕತೆ ಮತ್ತು ಗೌರವವನ್ನು ಹೊಂದಿರುವುದು ಬಹಳ ಮುಖ್ಯ. ಆದರೆ ಪತಿ ಯಾವಾಗಲೂ ತನ್ನ ಹೆಂಡತಿಯಿಂದ ಕೆಲವು ವಿಷಯಗಳನ್ನು ಗೌಪ್ಯವಾಗಿ ಇಡಬೇಕು, ಮರೆ ಮಾಡಬೇಕು ಅನ್ನುತ್ತಾರೆ ಚಾಣಕ್ಯ. ಈ ವಿಷಯಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಬದುಕಿನ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಶೇಷಗಿರಿ ಭಟ್ ಗುರುಗಳಿಗೆ ಇವತ್ತೇ ಒಂದು ಕರೆ ಮಾಡಿ ಪರಿಹಾರವನ್ನು ಪಡೆದುಕೊಳ್ಳಿ. ಆಚಾರ್ಯ ಚಾಣಕ್ಯರು ಅನೇಕ ರಾಜಕೀಯ, ಆರ್ಥಿಕ ಮತ್ತು ವೈಯಕ್ತಿಕ ಪಾಠಗಳನ್ನು ನೀಡಿದ್ದಾರೆ. ಯಾರೊಂದಿಗೆ ಬಾಳಬೇಕು, ಯಾರೊಂದಿಗೆ ಬಾಳಬಾರದು ಎಂಬುದನ್ನು ಹೇಳಿದ್ದಾರೆ. ಇನ್ನು ಚಾಣಕ್ಯ ಹೇಳಿರುವ ಕೆಲವು ಬೋಧನೆಗಳು ಒಬ್ಬ ವ್ಯಕ್ತಿಯನ್ನು ಯಶಸ್ವಿ, ಸಮರ್ಥ ಮತ್ತು ಶ್ರೀಮಂತನನ್ನಾಗಿ ಮಾಡುತ್ತದೆ. ಚಾಣಕ್ಯ ನೀತಿಯ ಸಂಬಂಧಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದೆ. ಪತಿ ಪತ್ನಿಯರ ವಿಚಾರದಲ್ಲೂ ಮಾರ್ಗದರ್ಶನ ಚಾಣಕ್ಯ ಹಲವು ಮಾಹಿತಿ ನೀಡಿದ್ದಾರೆ. ಅದರಂತೆ ಪತಿ ಪತ್ನಿಯರ ಪರಸ್ಪರ ನಂಬಿಕೆ, ಪ್ರಾಮಾಣಿಕತೆ ಮತ್ತು ಗೌರವವನ್ನು ಹೊಂದಿರುವುದು ಬಹಳ ಮುಖ್ಯ. ಆದರೆ ಪತಿ ಪತ್ನಿ ಯಾವಾಗಲೂ ತನ್ನ ಹೆಂಡತಿಯಿಂದ ಕೆಲವು ವಿಷಯಗಳನ್ನು ಮರೆ ಮಾಡಬೇಕು. ಆ ವಿಷಯಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡುವುದಾದರೆ, ಅವಮಾನ. ನಿಮಗೆ ಎಲ್ಲಿಯಾದರೂ ಅವಮಾನವಾದರೆ ಅಥವಾ ಯಾರಾದರೂ ನಿಮ್ಮ ಮೇಲೆ ಹಲ್ಲೆ ನಡೆಸಿದರೆ ಅದನ್ನು ನಿಮ್ಮ ಹೆಂಡತಿಗೆ ಎಂದಿಗೂ ಹೇಳಬೇಡಿ. ಯಾಕೆಂದರೆ ಇಂಥ ವಿಷಯಗಳನ್ನು ಹೆಂಡತಿಗೆ ಹೇಳುವುದರಿಂದ ಅವಳ ದೃಷ್ಟಿಯಲ್ಲಿ ಗೌರವವನ್ನು ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಇನ್ನು ದುರ್ಬಲಗಳು, ದೌರ್ಬಲ್ಯಗಳು. ನಿಮ್ಮ ದೌರ್ಬಲ್ಯದ ಬಗ್ಗೆ ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರಿಗೆ ಎಂದಿಗೂ ಹೇಳಬಾರದು. ಅದೇ ರೀತಿ ಹೆಂಡತಿಯ ಬಳಿಯೂ ಹೇಳಬೇಡಿ. ಏಕೆಂದರೆ ನೀವು ಅದನ್ನು ಯಾರೊಂದಿಗಾದರೂ ಹಂಚಿಕೊಂಡರೆ ಅದರ ಪರಿಣಾಮವನ್ನು ನಿಮ್ಮ ಜೀವನದ ಬದುಕಿನುದ್ದಕ್ಕೂ ನೀವು ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಇದನ್ನು ಹೇಳಲೇಬಾರದು. ಈಗ ದಾನ ಧರ್ಮ, ವಿಶೇಷವಾಗಿ ಪತಿ ತನ್ನ ದಾನ ಧರ್ಮದ ಬಗ್ಗೆಯೂ ತನ್ನ ಹೆಂಡತಿಗೆ ಎಂದಿಗೂ ಹೇಳಬಾರದು ಎಂದು ಹೇಳಲಾಗುತ್ತದೆ. ಒಂದು ಕೈಯಿಂದ ಕೊಟ್ಟ ಉಡುಗೊರೆ ಇನ್ನೊಂದು ಕೈಗೆ ತಿಳಿಯಬಾರದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದ್ದರಿಂದಲೇ ಈ ವಿಷಯವನ್ನು ಹೇಳಲೇಬಾರದು ಹಾಗಂತ ಚಾಣಕ್ಯರು ಹೇಳಿದ್ದಾರೆ. ಇನ್ನು ಆದಾಯ, ಗಂಡನಾದವನು ತನ್ನ ಆದಾಯದ ಬಗ್ಗೆ ಹೆಂಡತಿಗೆ ಹೇಳಬಾರದು. ಹೆಂಡತಿಗೆ ಗಂಡನ ಸಂಪಾದನೆ ಗೊತ್ತಾದರೆ ಹೆಚ್ಚು ಖರ್ಚು ಮಾಡುತ್ತಾಳೆ ಎಂದು ಹೇಳಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ದಂಪತಿ ನಡುವೆ ಜಗಳಗಳು ಉಂಟಾಗುತ್ತದೆ. ಆದ್ದರಿಂದ ಗಂಡನು ತನ್ನ ಸಂಪಾದನೆಯನ್ನೆಲ್ಲ ಹೆಂಡತಿಗೆ ಹೇಳಲೇಬಾರದು. ಈ ಮೂಲಕ ಆದಾಯ ಉಳಿತಾಯ ಮಾಡಬಹುದು. ಕೌಟುಂಬಿಕ ಜೀವನಕ್ಕೆ ಪತಿ ಪತ್ನಿಯರ ನಡುವಿನ ಸಂಬಂಧಗಳು ಬಹಳ ಮುಖ್ಯ. ಯಾವುದೇ ತೊಂದರೆಗಳಿಲ್ಲದೆ ಅದನ್ನು ನಿಯಮಿತವಾಗಿ ನಿರ್ವಹಿಸುವುದು ಅಗತ್ಯ. ಹಾಗಂತ ಚಾಣಕ್ಯ ಹೇಳ್ತಾರೆ. ಹೆಂಡತಿಯಿಂದ ಕೆಲವು ವಿಷಯಗಳನ್ನು ಮುಚ್ಚಿಡುವುದು ಎಂದರೆ ಆಕೆಯನ್ನು ಕೀಳಾಗಿ ಅಥವಾ ಅವಮಾನಿಸುವುದು ಎಂದಲ್ಲ. ಒಂದು ಕುಟುಂಬದ ಸಂತೋಷ ಸಂಪತ್ತಿನಿಂದ ಇರಬೇಕು ಅಂದರೆ ಇದನ್ನು ಮಾಡುವುದು ಮುಖ್ಯ ಎನ್ನುತ್ತಾರೆ. ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿಂದ ಬಳಲುತ್ತಿದ್ದರೂ ಪ್ರಧಾನ ತಾಂತ್ರಿಕರು ದೈವಜ್ಞರು ಶ್ರೀ ಶೇಷಗಿರಿ ಭಟ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿ.